ಮನಮೋಹನ್ ಸಿಂಗ್ ಯಾಕೆ ಕೊಟ್ಟಿರಲಿಲ್ಲ? ರಾಜೀವ್ ಗಾಂಧಿ ಅವ್ರು ಯಾಕೆ ಕೊಟ್ಟಿರಲಿಲ್ಲ? ಇಂದಿರಾ ಗಾಂಧಿ ಅವ್ರು ಯಾಕೆ ಕೊಟ್ಟಿರಲಿಲ್ಲ? ಅದನ್ನು ಅವರು ಹೇಳ್ಬೇಕಲ್ಲ. ಆಯ್ತು, ನನ್ನ ಮೇಲೆ ದೊಡ್ಡ ಗದಾಪ್ರಹಾರ, ಪರ್ಸನಲ್. ಮಾಧುಸ್ವಾಮಿ ಒಳ ಮೀಸಲಾತಿ ಮಾಡಿ ಲಂಬಾಣಿಸ್ನ ಬೋವಿಸ್ನ ನಿರ್ನಾಮ ಮಾಡ್ಬಿಟ್ಟ, ಓಟ್ ಹಾಕ್ಬಿಟ್ರೆ ನಿಮ್ಮ ಮನೆ ಹಾಳಾಗುತ್ತೆ, ತಾಂಡಿಗೆ ಹೋಗಂಗಿಲ್ಲಪ್ಪ, ಯಾವ್ಯಾವ ಭಾಷೆ ಬಳಸಿದ್ರು. ನನಗೆ ನಾಚಿಕೆ ಆಗ್ಬಿಡ್ತು ಒಬ್ಬ ಮಂತ್ರಿಯಾಗಿ. ನನಗೆ 25 ವರ್ಷದ ಇಶ್ಯೂನ ಸಾಲ್ವ್ ಮಾಡೋದೇ ದೊಡ್ಡದ ಈ ರಾಜ್ಯದಲ್ಲಿ ಅಂತ, ತೀರ್ಮಾನ ಮಾಡೋದೇ ತಪ್ಪ ಅಂತ. 25 ವರ್ಷದಿಂದ ಸದಾಶಿವ ಆಯೋಗದ ವರದಿ ತೀರ್ಮಾನ ತಕ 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 ಅಂತ ಕುದೀತಾ ಇತ್ತು. ಪ್ರತಿ ಸಲ ಒಂದು ಡಿಮ್ಯಾಂಡ್, ಪ್ರತಿ ಸಲ ಸ್ಟ್ರೈಕ್. ನಿನ್ನೆ ಹೇಳೋರಲ್ಲ, ಬಿಜೆಪಿಯವರು ಎಸ್ಟಿಗೆ ಮೀಸಲಾತಿ ಜಾಸ್ತಿ ಮಾಡಿದ್ರು ಅನ್ನೋ ದೊಡ್ಡತನ ಇದೆ. ಬಿಜೆಪಿ ಹೇಳಿಲ್ಲ, ಸ್ವಾಮಿಗಳ ಹೋರಾಟದಿಂದಾಗಿ ಮೀಸಲಾತಿ ಜಾಸ್ತಿ ಆಯ್ತು.